ನಮಸ್ಕಾರ ಸ್ನೇಹಿತರೆ, Goa ಭಾರತ ಪ್ರವಾಸೋದ್ಯಮದ ಮುಕುಟಮಣಿ, ಬೀಚ್ಗಳ ಸ್ವರ್ಗ, ಪಡ್ಡೆ ಹುಡುಗರ ಹಾಟ್ಸ್ಪಾಟ್. ಯಾರಾದರೂ Tour ಪ್ಲಾನ್ ಮಾಡಿದ್ರೆ ಆ ಲಿಸ್ಟ್ನಲ್ಲಿ ಮೊದಲು Goa ಇರುತ್ತೆ. ಆದರೆ ಅಂತಹ Goa ಈಗ ತನ್ನ ಚಾಮ್ ಕಳ್ಕೊಂಡಿದೆ. ವಿದೇಶಿ ಪ್ರವಾಸಿಗರ ಸಂಖ್ಯೆ ದಿಢೀರ್ ಕುಸಿದಿದೆ ಅನ್ನೋ ಆತಂಕಕಾರಿ ಸುದ್ದಿ ಹೊರಬಿದ್ದಿದೆ. ಟೂರಿಸ್ಟ್ಗಳ ಸಂಖ್ಯೆಯಲ್ಲಿ ಬರೋಬ್ಬರಿ ಅರವತ್ತು ಪರ್ಸೆಂಟ್ ಬಿದ್ದು ಹೋಗಿದೆ ಅನ್ನೋ ಮಾಹಿತಿ ಬರ್ತಾ ಇದೆ. ಹಾಗಿದ್ರೆ Goa ಕತೆ ಗಾನ. ಟೂರಿಸ್ಟ್ ಡಿಮಾಂಡ್ ಕಮ್ಮಿ ಆಗೋಕೆ ಏನು ಕಾರಣ? Goa ಸರ್ಕಾರ ಏನು ಹೇಳ್ತಾ ಇದೆ? ಭಾರತದ ಟೂರಿಸಂಗೆ Goa ಎಷ್ಟು ಇಂಪಾರ್ಟೆಂಟ್? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಾಲ್ಕಿತ್ತ ವಿದೇಶಿ ಪ್ರವಾಸಿಗರು, ಮಂಕಾದ ಕಡಲ ತೀರಗಳ ರಾಣಿ. ಭಾರತದಲ್ಲಿ ಪ್ರವಾಸ Tour ಅಂದ ತಕ್ಷಣ ಹೆಚ್ಚಿನವರಿಗೆ ಓ Goa Goa ಹೋಗೋಣ ಅಂಥೇಳಿ ಕಡಲ ತೀರಗಳ ರಾಣಿ ಅಂತ ಕರೆಸ್ಕೊಳ್ಳೋ ಈ ಪುಟ್ಟ ರಾಜ್ಯ, ನಗರ ರಾಜ್ಯ ದಶಕಗಳ ಕಾಲ ಭಾರತದ ಟೂರಿಸಂನ ಹಾಟ್ಸ್ಪಾಟ್ ಆಗಿತ್ತು. ಅಲ್ಲಿ ರಂಗು ರಂಗಿನ ಬೀಚ್ಗಳು, ವಿಶಾಲ ಸಾಗರ, ಚಿನ್ನದಂಥ ಮರಳು. ರಾತ್ರಿ ಆಗ್ತಿದ್ದಂತೆ ಇದೇನು ಫ್ರಾನ್ಸ ಇಟಲಿನ ಅನ್ಸ್ತಾ ಇದೆ. ನೈಟ್ ಕ್ಲಬ್ಗಳು, ವಿದೇಶಿಯರು, ದುಡ್ಡಿನ ಅಡ್ಡೆಯಾಗಿದ್ದ ಕ್ಯಾಸಿನೋಗಳು ವಿಶ್ವದ ಪ್ರವಾಸಿಗರನ್ನ ಆಕರ್ಷಿಸ್ತಾ ಇದ್ವು, ಸೆಳೀತಾ ಇದ್ವು. ಆದರೆ ಇದ್ದಕ್ಕಿದ್ದಂತೆ Goa ಈಗ ಆಕರ್ಷಣೆ ಕಳ್ಕೊಂಡಿದೆ, ಡಿಮ್ಯಾಂಡ್ ಕುಸ್ತಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಖಾಲಿ ಖಾಲಿ ಕಾಣಿಸ್ತಿರೋ Goa ಬೀಚ್ಗಳು, ಪ್ರವಾಸಿ ಗುಡಿಸಲು ಹಾಗೂ ನಿರ್ಬಿಡ ರಸ್ತೆಗಳ ರಾಶಿ ರಾಶಿ ಫೋಟೋಸ್ ವೈರಲ್ ಆಗ್ತಿವೆ. ಕ್ರಿಸ್ಮಸ್, ನ್ಯೂ ಇಯರ್ನಂತಹ ಪೀಕ್ ಟೈಮ್ನಲ್ಲೂ ಖಾಲಿ ಖಾಲಿ ಇತ್ತು ಅನ್ನೋದು ಆತಂಕಕ್ಕೆ ಕಾರಣ ಆಗಿದೆ. C I C data ಪ್ರಕಾರ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಎಂಬತ್ತೈದು ಲಕ್ಷ ಜನ ಫಾರಿನ್ Tourists ಬಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬರೀ ಹದಿನೈದು ಲಕ್ಷ ಜನ ಮಾತ್ರ ಬಂದಿದ್ದಾರೆ. ಟೂರಿಸಂ ಡಿಪಾರ್ಟ್ಮೆಂಟ್ ಅಂಕಿಅಂಶಗಳ ಪ್ರಕಾರ ಕೂಡ ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಇಪ್ಪತ್ತ್ಮೂರರ ಮಧ್ಯೆ ವಿದೇಶಿ ಪ್ರವಾಸಿಗರಲ್ಲಿ ಸಿಕ್ಸ್ಟಿ ಪರ್ಸೆಂಟ್ ಅರವತ್ತು ಪರ್ಸೆಂಟ್ ಡ್ರಾಪ್ ಆಗಿದೆ. ಇದರಲ್ಲಿ ಬಹಳ ಜನ ಶ್ರೀಲಂಕಾ ಹಾಗೂ Vietnam, Thailand ಕಡೆಗೆ ಹೋಗ್ತಿದ್ದಾರೆ ಅಂತ ವರದಿಯಾಗ್ತಿದೆ. ಹಾಗಿದ್ರೆ ಇದಕ್ಕೆ ಏನು ಕಾರಣ? Vietnam ಯುದ್ಧ, ಹಿಪ್ಪಿಗಳ ಆಗಮನ. ಸ್ನೇಹಿತರೆ, ಪ್ರವಾಸ ಪ್ರಿಯರ ನೆಚ್ಚಿನ ತಾಣ Goa ಈ ಅಧೋಗತಿಗೆ ಹೋಗಿದ್ದು ಹೇಗೆ ಅಂತ ತಿಳ್ಕೊಬೇಕಾದ್ರೆ ನಾವು ಮೊದಲು Goa Tourism ಹೇಗೆ ಬೂಮ್ ಆಯಿತು ಅಂತ ನೋಡಬೇಕಾಗತ್ತೆ. ಅದು ಸಿಕ್ಸ್ಟೀಸ್, ಅರವತ್ತರ ದಶಕ, Vietnam ಯುದ್ಧದ ಪೀಕ್ ಟೈಮ್. ಇಂಥ ಹೊತ್ತಲ್ಲಿ Vietnam ವಿರುದ್ಧ ಯುದ್ಧ ಸಾರಿದ್ದ ಅಮೆರಿಕದಲ್ಲೇ ಯುದ್ಧದ ಬಗ್ಗೆ ಒಂದು ರೀತಿ ತಾತ್ಸಾರ ಶುರುವಾಯಿತು. ಎರಡನೇ ಮಹಾಯುದ್ಧದ ಘೋರ ರಕ್ತಪಾತಗಳನ್ನು ನೋಡಿದ್ದ ಯುವಜನತೆ ಇದ್ದಕ್ಕಿದ್ದಂತೆ ಯುದ್ಧದ ವಿರುದ್ಧ ಶಾಂತಿ ಸಮರ ಸಾರ್ತಾರೆ. ಹಿಪ್ಪಿ ಅನ್ನೋ ಮೂವ್ಮೆಂಟ್ ಹುಟ್ಟಾಕ್ತಾರೆ, ಚಳುವಳಿಯನ್ನ. ಮೇಕ್ ಲವ್ not war ಅಂತ ದೇಶವ್ಯಾಪಿ ಪ್ರತಿಭಟಿಸೋಕೆ ಶುರು ಮಾಡ್ತಾರೆ. ಸಮಾಜದ ಕಟ್ಟಳೆಗಿಂತ ವೈಯಕ್ತಿಕ ಸ್ವಾತಂತ್ರ್ಯಕ್ಕೆ ಹೆಚ್ಚು ಮಹತ್ವ ಕೊಡ್ತಾರೆ. ಮೆಟೀರಿಯಲಿಸ್ಟ್ ಲೈಫ್ಗಿಂತ ಆಧ್ಯಾತ್ಮ ಮುಖ್ಯ ಅಂತಾರೆ. ವಿಶಿಷ್ಟ ರೀತಿಯ ಬಟ್ಟೆ, ಸಂಗೀತ ಇವರ ಗುರುತಾಗತ್ತೆ. ಸ್ಪಿರಿಚುವಲ್ ಎಕ್ಸ್ಪ್ಲೋರೇಷನ್ಗೋಸ್ಕರ ದೇಶ ವಿದೇಶ ಸುತ್ತೋಕೆ ಶುರು ಮಾಡ್ತಾರೆ. ಹೀಗೆ ಹಿಪ್ಪಿ ಚಳವಳಿ ಜಗತ್ತಿನಾದ್ಯಂತ ಹರಡುತ್ತೆ. ಇಂಥ ಟೈಮ್ನಲ್ಲಿ ದೊಡ್ಡ ಸಂಖ್ಯೆಯ ಹಿಪ್ಪಿಗಳು ಗೋವಾಗೂ ಬರ್ತಾರೆ. ಗೋವಾದ ಸುಂದರ ಬೀಚ್ಗಳು, ಆರಾಮದಾಯಕ ಲೈಫ್, ಸಿಂಪ್ಲಿಸಿಟಿ ಒಂದಷ್ಟು ನಶೆ, ಇವೆಲ್ಲ ಹಿಪ್ಪಿಗಳಿಗೆ ಬಹಳ ಇಷ್ಟ ಆಗುತ್ತೆ. Goa ಇವರಿಗೆ ಅಫೋರ್ಡೆಬಲ್ ಕೂಡ ಆಗಿರುತ್ತೆ. ಹೀಗಾಗಿ ಅಲ್ಲೇ ವಾಸ ಮಾಡೋಕೆ ಶುರು ಮಾಡ್ತಾರೆ. ಹೀಗೆ ಗೋವಾದಲ್ಲಿ ನೆಲೆಸೋಕೆ ಶುರು ಮಾಡಿದ ಹಿಪ್ಪಿಗಳು ಕಡಲ ತೀರದ ಮೀನುಗಾರರ ಹಳ್ಳಿಗಳಾಗಿದ್ದ ಅಂಜನಾ, ವೆಗೆಟರ್, ಅರಂಬೋಲ್ಗಳನ್ನು ಅಟ್ರಾಕ್ಟಿವ್ ಬೀಚ್ಗಳಾಗಿ ಕನ್ವರ್ಟ್ ಮಾಡಿಬಿಡ್ತಾರೆ. ಬೀಚ್ಗಳಲ್ಲಿ ಶ್ಯಾಕ್ಸ್ ಅಂದರೆ ಸಿಂಪಲ್ ಆದ ಗುಡಿಸಲುಗಳನ್ನು ಇಟ್ಕೊಳ್ಳೋಕೆ ಶುರು ಮಾಡ್ತಾರೆ. ಚಿತ್ರ ವಿಚಿತ್ರ ಆಹಾರ, ಕಲಾಕೃತಿಗಳ ಮಾರ್ಕೆಟ್ ಕೂಡ ಎಸ್ಟಾಬ್ಲಿಷ್ ಆಗುತ್ತೆ. ಅಲ್ಲಿ ಇವರು ನಡೆಸೋ ಎಲೆಕ್ಟ್ರಾನಿಕ್ ಮ್ಯೂಸಿಕ್, ಟ್ರಾನ್ಸ್ ಪಾರ್ಟಿಗಳು ಯುರೋಪ್ನಲ್ಲಿ ಭಾರಿ ಸುದ್ದಿ ಆಗ್ತವೆ. ಹೀಗಾಗಿ ದೊಡ್ಡ ಸಂಖ್ಯೆಯ ವಿದೇಶಿ ಪ್ರವಾಸಿಗರು ಗೋವಾಗೆ ಹರಿದು ಬರೋಕೆ ಶುರು ಮಾಡ್ತಾರೆ. ಇದನ್ನು ಗಮನಿಸಿದ ಅಲ್ಲಿನ ಸರ್ಕಾರ ಗೋವಾನ ಟೂರಿಸ್ಟ್ ಸ್ಪಾಟ್ ಆಗಿ ಬೆಳೆಸೋಕೆ ಪ್ರಯತ್ನ ಪಡುತ್ತೆ. ಟೂರಿಸಂ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡ್ತಾರೆ. ಲಕ್ಸುರಿ ರೆಸಾರ್ಟ್ಸ್, ಕ್ಯಾಸಿನೋಸ್, ಐಷಾರಾಮಿ ಕ್ರೂಸರ್ಗಳು, ಹೋಟೆಲ್ಗಳು ತಲೆ ಎತ್ತುತ್ತವೆ. ಯಥೇಚ್ಛ ಎಣ್ಣೆ, ನಶಾ ಪದಾರ್ಥ ಇದನ್ನೆಲ್ಲ ಅನುಭವಿಸೋಕೆ ವಿಶೇಷ ನಿಯಮಗಳಿಗೂ ಜಾಗ ಮಾಡಿಕೊಡ್ತಾರೆ. ಎರಡು ದಶಕ ಅನ್ನೋ ಹೊತ್ತಿಗೆ Goa ಟೂರಿಸ್ಟ್ ಹಬ್ ಆಗಿಬಿಡುತ್ತೆ. ಗ್ಲೋಬಲ್ ಟೂರಿಸ್ಟ್ ಡೆಸ್ಟಿನೇಷನ್ಗಳಲ್ಲಿ ಜಾಗ ಪಡೆಯುತ್ತೆ. ಲಕ್ಷ ಲಕ್ಷ ವಿದೇಶಿಗರು, ಅದರಲ್ಲೂ ರಷ್ಯನ್ಸ್, ಬ್ರಿಟಿಷ್ ಪೀಪಲ್ ಬೆಚ್ಚನೆಯ ಚಳಿಗಾಲ ಕಳೆಯೋಕೆ ಅಫೋರ್ಡೆಬಲ್ ಅಂತ ಗೋವಾಗೆ ಬರ್ತಾರೆ, ಹಾಲಿಡೇ ಮಾಡ್ತಾರೆ. ಭಾರತದಲ್ಲೂ ಕೂಡ ಬಾಲಿವುಡ್ನಿಂದ Goa ಸಾಕಷ್ಟು ಸುದ್ದಿ ಆಗುತ್ತೆ. Goa ಟ್ರಿಪ್ ಇಲ್ಲ ಅಂದರೆ ಅದು ಕಾಲೇಜ್ ಲೈಫೇ ಅಲ್ಲ ಅನ್ನೋ ರೀತಿ ಆಗುತ್ತೆ. ಇದರಿಂದ ಸರ್ಕಾರಕ್ಕೂ ಭಾರಿ ಹಣ ಬರುತ್ತೆ. ಟೂರಿಸಂ ಒಂದೇ ಕ್ಷೇತ್ರ Goa ಎಕಾನಮಿಗೆ ಹದಿನೇಳರಿಂದ ಇಪ್ಪತ್ತು ಪರ್ಸೆಂಟ್ ಕಾಂಟ್ರಿಬ್ಯೂಟ್ ಮಾಡುತ್ತೆ. ಇದಕ್ಕಿಂತ ಹೆಚ್ಚಾಗಿ ಮೂವತ್ತೈದು ಪರ್ಸೆಂಟ್ Goa ಯುವಕರಿಗೆ ಉದ್ಯೋಗ ಕೊಡುತ್ತೆ. Goa ಅಂತಾರಾಷ್ಟ್ರೀಯ ಪ್ರವಾಸಿ ತಾಣ ಆಗ್ಬಿಡುತ್ತೆ. ಹಾಗಿದ್ರೆ ಈಗ ಇದ್ದಕ್ಕಿದ್ದಂತೆ ಎಲ್ಲ ಕಿತ್ಕೊಂಡು ಹೋಗ್ತಿರೋದು ಯಾಕೆ? ಯಾಕೆ Goa ತನ್ನ ಮೆರುಗನ್ನ ಕಳ್ಕೊಳ್ತಾ ಇದೆ ಈಗ? ಹೋಟೆಲ್ ಟ್ಯಾಕ್ಸಿ ರೇಟ್ ಏಟು, Vietnam ಕಡೆ ಮುಖ ಮಾಡಿದ ಪ್ರವಾಸಿಗರು. ದಿಢೀರಂತ ಗೋವಾದಲ್ಲಿ ಟೂರಿಸ್ಟ್ಗಳ ಸಂಖ್ಯೆ ಕಮ್ಮಿ ಆಗ್ತಿರೋದಕ್ಕೆ ಕಾರಣ Goa ತನ್ನ ಅಡ್ವಾಂಟೇಜ್ ಅನ್ನ ಕಳ್ಕೊಳ್ತಿರೋದು. Goa ಫೇಮಸ್ ಆಗಿದೆ ಹೇಗೆ? ತನ್ನ ಅಫೋರ್ಡೆಬಿಲಿಟಿ ಮತ್ತು ಸಿಂಪ್ಲಿಸಿಟಿಯಿಂದ. ಎಲ್ಲ ಕೈಗೆಟುಕೋ ದರದಲ್ಲಿ ಸಿಗ್ತಾ ಇತ್ತು. ಕೇವಲ ಏಳ್ನೂರು ಎಂಟುನೂರು ಡಾಲರ್ನಲ್ಲಿ ಇಂಟರ್ನ್ಯಾಷನಲ್ ಹಾಲಿಡೇ ಕಳಿಬಹುದು ಅಂತ ವಿದೇಶಿಗರು ಮಜಾ ಮಾಡಕ್ಕೆ ಬರ್ತಾ ಇದ್ರು. ವಿದೇಶಗಳಿಗೆ ಕಂಪೇರ್ ಮಾಡಿದ್ರೆ ಒಳ್ಳೆ ಕಮ್ಮಿ ರೇಟಲ್ಲಿ ಫುಡ್ಡು ಮತ್ತು ತೈಲ ಎಲ್ಲ ಸಿಗುತ್ತೆ, ನಶೆ ಗಮ್ಮತ್ತಾಗತ್ತೆ ಅಂತ. ಭಾರತದಲ್ಲೂ ಕೂಡ ಹತ್ತು ಹದಿನೈದು ಸಾವಿರ ರೂಪಾಯಲ್ಲಿ Goa ಟ್ರಿಪ್ ಮುಗಿದು ಹೋಗ್ತಿತ್ತು. ಆದ್ರೆ ಈಗ Goa ತನ್ನ ಕಾಂಪಿಟೇಟಿವ್ ಅಡ್ವಾಂಟೇಜನ್ನು ಕಳ್ಕೊಳ್ತಾ ಇದೆ. Costly ಆಗ್ತಿದೆ ಅನ್ನೋ ಆರೋಪ ಇದೆ. ಅದರಲ್ಲೂ ಟ್ಯಾಕ್ಸಿ ವಿಚಾರದಲ್ಲಿ ದೊಡ್ಡ ಮಾಫಿಯಾನೇ ಕೆಲಸ ಮಾಡ್ತಿದೆ ಅಂತ ಹೇಳ್ತಾರೆ. ಐದು ಹತ್ತು ಕಿಲೋಮೀಟರ್ ಹೋಗೋಕ್ಕೂ ಸಾವಿರಾರು ರೂಪಾಯಿ ಸುಲಿತಾರೆ. ಒಂದೆರಡು ಕಂಪನಿಗಳು, ಟ್ಯಾಕ್ಸಿ ಯೂನಿಯನ್ಗಳು ಇಡೀ ಗೋವಾದ ಟ್ಯಾಕ್ಸಿ ಸೇವೆಯನ್ನು ಕಂಟ್ರೋಲ್ ಮಾಡ್ತಿದ್ದಾರೆ. ಓಲಾ, ಊಬರ್ನಂಥ ಖಾಸಗಿ ಕಂಪನಿಗಳಿಗೂ ಕೂಡ ಸರಿಯಾಗಿ ಕೆಲಸ ಮಾಡೋಕ್ಕೆ ಬಿಡ್ತಾನೆ ಇಲ್ಲ. ಹೀಗಾಗಿ ಅವರು ಎಷ್ಟು ಚಾರ್ಜ್ ಮಾಡ್ತಾರೋ ಅಷ್ಟೇ ದುಡ್ಡು ಕೊಟ್ಟು ಟ್ರಾವೆಲ್ ಮಾಡಬೇಕಾಗಿರೋ ಪರಿಸ್ಥಿತಿ ಇದೆ. ದಬ್ಬಾಳಿಕೆ ಎಷ್ಟರ ಮಟ್ಟಿಗಿದೆ ಅಂದರೆ ಬೇರೆ ಟೂರಿಸ್ಟ್ಗಳು ಅಥವಾ ಸ್ಥಳೀಯರು ಯಾರಿಗಾದ್ರೂ ಲಿಫ್ಟ್ ಕೊಟ್ಟರು ಕೂಡ ಅವ್ರ ಮೇಲೆ ಹಲ್ಲೆ ಮಾಡೋಕೆ ಬರ್ತಾರಂತೆ. ಗೂಂಡಾಗಿರಿ, ದಾಂಧಲೆ ಮಾಡಿ ನಡುರಸ್ತೆಯಲ್ಲಿ ಇಳಿಸೋ ರೀತಿಯೆಲ್ಲ ದೌರ್ಜನ್ಯ ಮಾಡ್ತಾರೆ. ಹೀಗಾಗಿ ಕೆಟ್ಟ ಹೆಸರು ಬರ್ತಾ ಇದೆ. ಇದ್ರ ಜೊತೆಗೆ ಹೋಟೆಲ್ ರೆಸಾರ್ಟ್ ಕೂಡ ಭಾರಿ ದುಬಾರಿಯಾಗಿದೆ. ಫೋರ್ ಸ್ಟಾರ್ ಹೋಟೆಲ್ನಲ್ಲಿ ಒಂದು ನೈಟ್ಗೆ ಇಬ್ಬರಿಗೆ ಗೋವಾದಲ್ಲಿ ಏಳು ಸಾವಿರ ರೂಪಾಯಿಂದ ಶುರು ಆಗುತ್ತೆ. ಶುರು ಆಗೋದು ಐವತ್ತು ಅರವತ್ತು ಸಾವಿರ ರೂಪಾಯಿ ಇದೆ ಪರ್ ನೈಟ್ ಕೆಲ ಕಡೆ.
ಅದೇ ವಿಯೆಟ್ನಾಂನಲ್ಲಿ ಎರಡು ಸಾವಿರ ರೂಪಾಯಿಂದ ಶುರುವಾಗುತ್ತೆ, ಥೈಲ್ಯಾಂಡ್ನಲ್ಲಿ ಮೂರು ಸಾವಿರ ರೂಪಾಯಿ ಆಗುತ್ತೆ. ಯಾವುದೇ ಪ್ರವಾಸಿಗರಾಗಲಿ ಬಜೆಟ್ ಫ್ರೆಂಡ್ಲಿ ಪ್ರವಾಸಿ ತಾಣ ಆಯ್ಕೆ ಮಾಡ್ತಾರೆ, ಸೇಫ್ಟಿ ನೋಡ್ತಾರೆ. ಗೋವಾಗಿಂತ ಕಡಿಮೆ ಕಾಸ್ಟ್ನಲ್ಲಿ Vietnam, Thailand, Sri Lanka same facility ಕೊಡ್ತೀವಿ. ಹೀಗಾಗಿ Goa ಬಿದ್ದು ಹೋಗ್ತಾ ಇದೆ. ಜೊತೆಗೆ ಗೋವಾನ ಅನ್ಪ್ಲ್ಯಾನ್ಡ್ ಆಗಿ ಡೆವಲಪ್ ಮಾಡಲಾಗಿದೆ. ಕರ್ನಾಟಕದಲ್ಲಿ ಒಂದು ಚದರ ಕಿಲೋಮೀಟರ್ ಜಾಗದಲ್ಲಿ ಮುನ್ನೂರು ಚಿಲ್ಲರೆ ಜನ ಇದ್ದರೆ, ಅಷ್ಟು ಪುಟ್ಟ ರಾಜ್ಯ ಗೋವಾದಲ್ಲಿ ಐನೂರಕ್ಕೂ ಅಧಿಕ ಜನ ಒಂದು ಚದರ ಕಿಲೋಮೀಟರ್ ಜಾಗದಲ್ಲಿ ವಾಸ ಮಾಡ್ತಿದ್ದಾರೆ. ಹೀಗಾಗಿ ಮೂಲ ಸೌಕರ್ಯಗಳಿಗೆ ಹೆವಿ ಪ್ರೆಷರ್ ಆಗ್ತಿದೆ, ಸಾಕಾಗ್ತಿಲ್ಲ. ರಸ್ತೆ, ಏರ್ಪೋರ್ಟ್ ಯಾವುದು ಸರಿ ಇಲ್ಲ ಅನ್ನೋ ಆರೋಪ ಇದೆ. Goa ಏರ್ಪೋರ್ಟ್ ಇವಾಗ ಏನಾದ್ರು ನೀವು ಹೋದರೆ ಇದು ಏರ್ಪೋರ್ಟಾ ಅಥವಾ ಹಳ್ಳಿಯ ಬಸ್ ಸ್ಟ್ಯಾಂಡಾ ಅಂತ ನಿಮಗೆ ಫೀಲ್ ಆಗುತ್ತೆ. ಕೂರಕ್ಕೆ ಜಾಗ ಇಲ್ಲ, ಎಲ್ಲ ಫ್ಲೋರ್ನಲ್ಲಿ ಕೂತಿರ್ತಾರೆ ಜನ, ಬೆಂಚ್ ಸಾಕಾಗದೆ ಫ್ಲೋರಲ್ಲಿ ಕೂರೋಕ್ಕೂ ಜಾಗ ಇಲ್ಲ. ಒಂದು ಹಾಲ್ ಥರ, ಸಣ್ಣದೊಂದು ಹಾಲ್ ಥರದ ಆ ಏರ್ಪೋರ್ಟಲ್ಲಿ ಇಕ್ಕಟ್ಟು, ಅಷ್ಟು ರಶ್ ಇರುತ್ತೆ, ಬಸ್ ಸ್ಟ್ಯಾಂಡ್ಗಿಂತ ರಶ್ ಇರುತ್ತೆ. ಆ ರೀತಿ ಪರಿಸ್ಥಿತಿ ಇದೆ ಅಲ್ಲೀಗ. ಜೊತೆಗೆ ರಷ್ಯಾ ಯುಕ್ರೇನ್ ಯುದ್ಧ ಕೂಡ ಪೆಟ್ಟು ಕೊಡ್ತಾ ಇದೆ. ಹೇಗೆ? ಒಂದು Flight Ticket ದರ ಜಾಸ್ತಿ ಆಗಿದೆ, ಜೊತೆಗೆ ಗೋವಾಗೆ ಬರ್ತಿದ್ದವರಲ್ಲಿ ರಷ್ಯನ್ಸ್ ಸಂಖ್ಯೆ ಜಾಸ್ತಿ ಇತ್ತು. Goa ವಿದೇಶಿ ಪ್ರವಾಸಿಗರಲ್ಲಿ ಫೋರ್ಟಿ ಟು ಫಿಫ್ಟಿ ಪರ್ಸೆಂಟ್ ಅರ್ಧಕ್ಕರ್ಧ ರಷ್ಯನ್ಸ್ ಇರ್ತಾ ಇದ್ರು. ಆದರೆ ಯುದ್ಧದ ನಂತರ ಫ್ಲೈಟ್ ಟಿಕೆಟ್ಗಳು ಎರಡು ಮೂರು ಪಟ್ಟು ದುಬಾರಿ ಆಗಿವೆ. ರಷ್ಯನ್ರು ಕೂಡ ಜಾಸ್ತಿ ಹೊರಗೆ ಬರ್ತಾ ಇಲ್ಲ, ಗೋವಾದ ಕಡೆ ಮುಖ ಮಾಡ್ತಾ ಇಲ್ಲ. Paid comments. ಆದರೆ ಇಷ್ಟೆಲ್ಲ ಆಗ್ತಾ ಇದ್ರು, ಗೋವಾದ ಆರ್ಥಿಕತೆಗೆ ಪೆಟ್ಟು ಬೀಳ್ತಾ ಇದ್ರು, Goa ಸರ್ಕಾರ ಮಾತ್ರ ಏನೂ ಆಗಿಲ್ಲ ಅಂತ ಹೇಳ್ತಾ ಇದೆ. ಗೋವಾದಲ್ಲಿ ಈಗ ಬಿಜೆಪಿ ಸರ್ಕಾರ ಇದೆ. Pure R S S man Pramod Sawant ಮುಖ್ಯಮಂತ್ರಿಯಾಗಿದ್ದಾರೆ. Okay fine, ನೀವು ಸರ್ಕಾರ ನಡೆಸಿ, ಆದರೆ ಮಾಫಿಯಾಗಳನ್ನು ಯಾಕೆ ಕೌಂಟರ್ ಮಾಡ್ತಾ ಇಲ್ಲ, ಟ್ಯಾಕ್ಸಿ ಮಾಫಿಯಾ ಯಾಕಿದೆ ಸ್ವಾಮಿ ಅಂತ ಕೇಳಿದ್ರೆ, ಯಾಕೆ ಟೂರಿಸ್ಟ್ಗಳ ಸಂಖ್ಯೆ ಡೌನ್ ಆಗ್ತಿದೆ ಅಂತ ಕೇಳಿದ್ರೆ ಅವರು ಸಮರ್ಥನೆಗಳನ್ನು ಕೊಟ್ಕೊಳ್ತಾ ಇದ್ದಾರೆ. Goa Tourism ಸಚಿವ ರೋಹನ್ ಕೌಂಟೆ ಅಂತೂ ಹೋಟೆಲ್ ತುಂಬಿ ತುಳುಕ್ತಾ ಇದೆ ರೀ, ಫೋರ್ ಸ್ಟಾರ್ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆಕ್ಯುಪೆನ್ಸಿ ಇದೆ ರೀ. ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ಗಳು Goa ಡಿಫೇಮ್ ಮಾಡಬೇಕು, Goa ಇಮೇಜ್ ಹಾಳು ಮಾಡಬೇಕು ಅಂತ ಇದರ ಪೇಯ್ಡ್ ಕಾಮೆಂಟ್ಸ್ ಮಾಡ್ತಿದ್ದಾರೆ. ದುಡ್ಡು ತಗೊಂಡು ಪೇಯ್ಡ್ ಟ್ವೀಟ್, ಪೇಯ್ಡ್ ಕಾಮೆಂಟ್ಸನ್ನು ಹಾಕ್ತಿದ್ದಾರೆ. ಇವರು ಟೂಲ್ ಕಿಟ್ ಗ್ಯಾಂಗ್ ಅಂತ ಆರೋಪ ಮಾಡ್ತಿದ್ದಾರೆ. ಆದರೆ ಸ್ಥಳೀಯ ಹೋಟೆಲ್ ಉದ್ಯಮಿಗಳು, ರೆಸಾರ್ಟ್ ಓನರ್ಸ್ ಮಾತ್ರ ಪ್ರವಾಸಿಗರು ಈ ಸಲ ಸರಿಯಾಗಿ ಬಂದಿಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕ್ರಿಸ್ಮಸ್, ನ್ಯೂ ಇಯರ್ನಂತಹ ಪೀಕ್ ಟೈಮ್ನಲ್ಲಿ tourist booking thirty to forty percent down ಆಗಿದೆ ಅಂತ ಗೋವಾದ ಹೋಟೆಲ್ ಮಾಲೀಕರ ಅಸೋಸಿಯೇಷನ್ನೇ ಹೇಳಿದೆ. ಜೊತೆಗೆ ಆರಂಭದಲ್ಲೇ ಟೂರಿಸಂ ಡಿಪಾರ್ಟ್ಮೆಂಟ್ನ ಡೇಟಾ ತೋರಿಸಿದ್ವಲ್ಲ, ಅರವತ್ತು ಪರ್ಸೆಂಟ್ ಡ್ರಾಪ್ ಆಗಿದೆ ಅನ್ನೋದಕ್ಕೊಂದು ಟೇಬಲ್ಲೇ ಇದೆ ಅಲ್ಲ ಅಲ್ಲಿ ವಿದೇಶಿ ಟೂರಿಸ್ಟ್ಗಳ ಸಂಖ್ಯೆ, ಅದು ಯಾರು ಕೊಟ್ಟಿರೋ ಡೇಟಾ? ಇದನ್ನು ನಿಮ್ಮ ಮಿನಿಸ್ಟರ್ ಮುಖಕ್ಕೆ ಸ್ವಲ್ಪ ಹಿಂಗಿಡಬೇಕು, ಸ್ವಾಮಿ ಸ್ವಲ್ಪ ನೋಡಿ ಎಲ್ಲಿ ಅಂತ. ಹಾಗಾಗಿ ನೆಪ ಹೇಳೋದ್ರ ಬದಲಿಗೆ ಅಥವಾ ಅದನ್ನು ಸಮಸ್ಯೆನ ಹಿಂದೆ ಸರ್ಸ್ಕೊಂಡೋದ್ರ ಮೇಲೆ ಹತ್ತಿ ಕುತ್ಕೊಳ್ಳೋದ್ರ ಬದಲಿಗೆ ಅದು ಇವರ ಬುಡವನ್ನೇ ಕಚ್ಚೋಕ್ಕಿಂತ ಮುಂಚೆ ಅಡ್ರೆಸ್ ಮಾಡಿ, ಆ ಟ್ಯಾಕ್ಸಿ ಮಾಫಿಯಾ ಅಂತ ಹೇಳಿದ್ವಲ್ಲ ಅದ್ರ ಬಗ್ಗೆ ಸ್ವಲ್ಪ ಕ್ರಮ ತಗೊಂಡು, ಜೊತೆಗೆ ಸೇಫ್ಟಿ ಬಗ್ಗೆ ಕೂಡ ಭಯ. ನಿಮಗೆ ಒಂದು ದಶಕದ ಹಿಂದೆ ಹೋದರೆ ಸ್ಕಾರ್ಲೆಟ್ ಹತ್ಯೆ ಕೇಸ್ ಅಂತ ಒಂದಾಗಿತ್ತು. ಗೋವಾದಲ್ಲಿ ವಿದೇಶಿ ಯುವತಿಯನ್ನು ತಾಯಿ ಮಗಳು ಬಂದಿದ್ದರು, ಆ ಮಗಳನ್ನು ಅತ್ಯಾಚಾರ ಮಾಡಿ ಹತ್ಯೆ ಮಾಡಿದಂಥ ಕೇಸಾಗಿತ್ತು. ಅದೇ ರೀತಿ ಸಾಕಷ್ಟು ಘಟನೆಗಳು ಆಗಾಗ ಆಗ್ತಾನೆ ಇದ್ದಾವೆ. ಓಕೆ, ಭಾರತದ ಉತ್ತರದ ಕೆಲ ರಾಜ್ಯಗಳಲ್ಲಿ ಸೆಕ್ಯೂರಿಟಿ ಕಂಪೇರ್ ಮಾಡಿದ್ರೆ ಗೋವಾದಲ್ಲಿ ಫಾರ್ ಫಾರ್ ಬೆಟರ್ ಅಂತ ಅನಿಸ್ಬೋದು. ಆದರೆ ವಿದೇಶಿಯರು ಬಂದಾಗ ಇಂಟರ್ನ್ಯಾಷನಲ್ ಸ್ಟ್ಯಾಂಡರ್ಡ್ಸ್ನ ಸೇಫ್ಟಿಯನ್ನು ಬಯಸ್ತಾರೆ, ಪೊಲೀಸಿಂಗ್, ಒಳ್ಳೆಯ ಪೊಲೀಸಿಂಗನ್ನು ಬಯಸ್ತಾರೆ, ಒಳ್ಳೆಯ ಇನ್ಫ್ರಾಸ್ಟ್ರಕ್ಚರನ್ನು ನಿರೀಕ್ಷೆ ಮಾಡ್ತಾರೆ. ನಾವು ಸೇಫಾಗಿ ಚೆನ್ನಾಗಿ ಗಮ್ಮತ್ತು ಮಾಡಿಕೊಂಡು ಯಾವುದೇ ಆತಂಕ ಇಲ್ಲದೆ, ಯಾರ್ದು ಹೆದರಿಕೆ ಇಲ್ಲದೆ ಸ್ವೇಚ್ಛೆಯಿಂದ ಇದ್ದು ಆಮೇಲೆ ಹೋಗಬೇಕು ವಾಪಸ್ ಅಂತ ಅವರು ನಿರೀಕ್ಷೆ ಮಾಡ್ತಾರೆ.
ಕ್ವಾಲಿಟಿ ಲೈಫನ್ನು ನೋಡಿಬಿಟ್ಟು ಹೋಗಬೇಕು ಅಂತ ಬಯಸ್ತಾರೆ. ದಾದಾಗಿರಿ, ರೌಡಿಸಮು ಅದೆಲ್ಲ ನಿರೀಕ್ಷೆ ಮಾಡೋದಿಲ್ಲ. ಅವೆಲ್ಲ ಬರೋರ್ನ ಮಾರು ದೂರ ಓಡಿಸ್ಬಿಡುತ್ತೆ. ಒಬ್ಬರು ಹೋಗಿ ಹತ್ತು ಜನ ಕೇಳ್ತಾರೆ, ಹೆಸರು ಹಾಳಾಗುತ್ತೆ. ಸೊ Goa ಸರ್ಕಾರ ಈ ವಿಚಾರದಲ್ಲಿ ಒಂಚೂರು ಕ್ರಮ ತಗೊಳ್ಳಿ ಅನ್ನೋದು ನಮ್ಮ ಆಗ್ರಹ ಕೂಡ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.